ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಈ ಎರಡು ಸಾವಿರದ ಇಪ್ಪತ್ತು ಜನವರಿಯಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತನಾಗಿದ್ದೀನಿ. ಹಾಗೆ ತಂದೆ ಮಿತ್ರ ಮಂಡಳಿಯ ಇದರಿಂದ.
ಅವರು ಮೂವತ್ತೊಂದು ಮೇದಲ್ಲಿ ಕಳಿಸ್ತೀನಿ ಅಂದ್ರು, ಬೇಡ ಸರ್, ಏಳನೇ ವೇತನ ಆಯೋಗ ಆದ್ಮೇಲೆ ಕಳಿಸ್ತೀನಿ ಅಂತ ಹೇಳಿದೆ. ಅವ್ರೇನು ಹೇಳ್ತಾರೆ, ನಮ್ಮ ಶಾಲೆ ನಮ್ಮ ಕಚೇರಿ ಸಿಬ್ಬಂದಿಯವರು ನಿಮ್ಗೆ ಯಾವುದೇ ರೀತಿ ಪ್ರಯೋಜನ ಕೊಡಲ್ಲ, ನಿಮ್ಮ ಹಳೆ ಪೆನ್ಷನ್ ಅಲ್ಲಿ ಐವತ್ತೊಂದು ಸಾವಿರ ನಾಲ್ಕುನೂರು ಬೇಸಿಕ್ ಹಾಕಿ ನಿಮಗೆ ನಾವು ಎ ಜಿ ಆಫೀಸಿಗೆ ಕಳಿಸಿಕೊಡ್ತೇವೆ, ಅವರೇ ಮಾಡ್ತಾರಂತ ಅವ್ರು ಹೇಳ್ತಾರೆ. ಅಲ್ಲಿ ಎ ಜಿ ಆಫೀಸಿಂದ ನಿನ್ನೆ ನಮ್ಮ ಜೆ ವಿ ಉಪ್ಪಿನ ಅಂತ ಹೇಳಿ M E U sorry V B ಉಪ್ಪಿನವರು ಅಕ್ಷರದಾಸೋಹದ ಅಧಿಕಾರಿಗಳಿದ್ರು ಅವರು. ಈಗ ಅವರು ಮುಖ್ಯೋಪಾಧ್ಯಾಯ ನಿವೃತ್ತಿ ಆಗಿದ್ದಾರೆ. ಅವ್ರಿಗೆ ನಿನ್ನೆ ಕರೆ ಬಂತಂತೆ, ಮೊನ್ನೆ ನಿನ್ನೆ ಮೊನ್ನೆ ಬಂದಿದೆ ಅಂತೆ, ನಿಮ್ಗೆ ಓಲ್ಡ್ ಪೆನ್ಷನ್ದಲ್ಲೇ ಹಾಕಿ ನಿಮಗೆ ಫಿಕ್ಸೇಷನ್ ಮಾಡಿ ಕಳ್ಸ ಕಳಿಸ್ತೀವಿ ಸರ್, ಇಲ್ಲದ್ರೆ ನ್ಯೂ ಬೇಸಿಕ್ ಬೇಕಂದ್ರೆ ನಿಮಗೆ ಹೊಳ್ಳಿ ನಿಮಗೆ ಎಸ್ ಆರ್ ರಿಟರ್ನ್ ಕಳಿಸ್ತೀವಿ, ನೀವು ಡಿ ಡಿ ಪಿ ಆಫೀಸಿಂದ ಅದನ್ನ ನ್ಯೂ ಪೆನ್ಷನ್ ಮಾಡಿ ಕಳಿಸ್ಕೊಡ್ರಿ ಅಂತ ಹೇಳಿದ್ರಂತೆ. ಇದು ನಾವು ಇಲ್ಲಿ ಹೇಗೆ ಮಾಡಬೇಕು ಅಂತ ನಮ್ಮನ್ನೊಂದು ವಿಜ್ಞಾಪನೆ ನಿಮ್ಮ ಹತ್ರ.
ಪ್ರತಿ ತಿಂಗಳ ಐದನೇ ತಾರೀಕು ಸಭೆ ಸೇರ್ತೀವಿ. ಆ ಪಟ್ಟಿ ಒಳಗೆ ನಿವೃತ್ತಿ ನೌಕರರ ಸ- ಸದಸ್ಯರ ಸಂಖ್ಯೆ ಏನಿದೆ ಹನುಮಂತನ ಬಾಲ ಇದ್ದಂಗಿದೆ. ಆದರೆ ಸೇರೋ ಜನ ಸರಾಸರಿ ಹದಿನೈದು. ಇವತ್ತು ಏನೋ ಏಳು ಜನ ನೀವು ಎಕ್ಸ್ಟ್ರಾ ಬಂದದ್ದಕ್ಕೆ ಇಪ್ಪತ್ತೆರಡು ಆಗಿರ್ಬೋದು. ಅದಕ್ಕೇನೆ ಒಂದು ನಾವು ನಿವೃತ್ತಿ ಆಗಿದ್ದೀವಿ ಅಂದಮೇಲೆ ಸಂಘಕ್ಕೆ ನೋಂದಣಿ ಮಾಡಿಸ್ಕೋಬೇಕು. ಸಂಘದ ನಿವೃತ್ತಿ ನೌಕರರ ಸಭೆಗೆ ನಿಯಮಿತವಾಗಿ ಹಾಜರಾದರೆ ಹೆಚ್ಚಿನ ಮಾಹಿತಿ ಸಿಗುತ್ತದೆ. ಅದರ ಜೊತೆಗೆ ಒಂದು ಏಳು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಒಂದು ಏಳು ಜುಲೈ ಇಪ್ಪತ್ನಾಲ್ಕರವರೆಗೆ ಏನಿದೆ ನಿವೃತ್ತಿ ಆಗ್ತಾ ಇದ್ದಾರೆ, ಅವರಿಗೆ ಏನೇನು ಮಾಹಿತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಿವೃತ್ತಿ ಸಂಘದಿಂದ ಒಂದು ಚೆಕ್ ಲಿಸ್ಟ್ ಮಾಡಿ ಕೊಟ್ಬಿಟ್ರೆ ಅದನ್ನು ಫಿಲಪ್ ಮಾಡಿದರೆ ಅದು ನಮ್ಮಲ್ಲಿ ಕೂಡ ಚಿರಾಯುವಾಗಿ ಉಳಿತದೆ.
ಯಲಬುರ್ಗಾ ರಿಪ್ರೆಸೆಂಟೇಟಿವ್ ಯಾರಾದಾರ ಗೊತ್ತಿಲ್ಲ ನಂಗೆ. ಯಲಬುರ್ಗಾ ಯಲಬುರ್ಗಾ ಇಲ್ಲಲ್ಲ, ಯಲಬುರ್ಗಾದವ್ರು ನೀವೆಲ್ಲ ತಾಲೂಕಾ ಸಂಘಟನೆ ಮಾಡಿಕೊಂಡು ಅದನ್ನು ಕೊಟ್ಟು ಬಿಟ್ಟರೆ, ಯಾಕಂದರೆ ಡೇಟ್ ಕೂಡ ಹೇಳಿದ್ರು ಸರ್, ಈಗ ಮೂವತ್ತರೊಳಗೆ ಕೊಡ್ಬೇಕು, ಮೂವತ್ತೊಂದರೊಳಗೆ ಕೊಡ್ಬೇಕಂತೇಳಿ. ಅಷ್ಟಲ್ಲೇ ಎಲ್ಲರೂ ನಾವು ಕೂತ್ಕೊಂಡು ಹೋರಾಟ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟಿವಿ ಅಂತಂದರೆ ಮುಂದೆ ಅದನ್ನು ಸಲ್ಲಿಸೋಕೆ ಏನಾಗುತ್ತೆ ಅಂದರೆ ಭಾಳ ಅನುಕೂಲ ಆಗುತ್ತೆ ಅಂತಕ್ಕಂಥ ಎರಡು ಮಾತನ್ನು ಹೇಳಿ ಮುಂದೆ ಅವರು ತಮ್ಮ ಪರಿಚಯವನ್ನು ಮಾಡ್ತಾರೆ.
ಆರಂಭದಲ್ಲಿ ಐದು ನೂರು, ಹನ್ನೊಂದು ನೂರು, ಹದಿನೆಂಟು ನೂರು ಸಂಬಳ ತಗೊಳ್ಳೋರು ಆರಂಭದಲ್ಲಿ ನೇಮಕಾತಿ ಆದಾಗ, ಹೌದಾ? ಎರಡು ಸಾವಿರದ ಎರಡು ನೂರು, ಹಾ ಐದು ನೂರ ಐನೂರ ಮೂವತ್ತರಿಂದ ತಗೊಂಡಂತವ್ರು, ಹೌದಾ? ಮತ್ ಅವಾಗನೂ ಅಷ್ಟೇ ಕೊಟ್ಟಿದ್ದೀರಿ. ಈಗ ಮನೆಗೆ ಹೋಗೋ ಮುಂದಾದ್ರೂ ನಮಗ ಒಂದಿಷ್ಟು ಆರ್ಥಿಕ ಸಬಲತೆಯನ್ನ ಕೊಡಿ ಅಂತ ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳೋಣ. ಆ ವಿನಂತಿ ಮಾಡಿಕೊಳ್ಳುವುದರ ಮೂಲಕ ನಮ್ಮ ಗೆಲುವನ್ನ ಪಡೆಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ತಾಲೂಕಾ ಘಟಕದ ನಿವೃತ್ತ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಮಾಡಿ ಮುಂದಿನ ಮೀಟಿಂಗ್ ಅನ್ನ ಈಗ ರೇಮಾನ್ ಸರ್ ಬರ್ತೀವಿ ಅಂದಾರೆ, ಚಕ್ರಮಾನ್ ಸರ್, ಇವರಿಬ್ರು ಕಡ್ಡಾಯವಾಗಿ ನಮ್ಮ ಪರಮಾನಂದ ಸರ್ ಕರ್ಕೊಂಡು ಬಂದೇ ತೀರ್ತಾರ ಅವರು, ಬಂದೇ ಬರ್ತಾರ ಅವರು.
ಇಲ್ಲ, ಬಂದೇ ಬರ್ತೀವಿ.
ಈಗ ಅದ್ರ ಬಗ್ಗೆ ಕಮ್ಯುನಿಕೇಶನ್ ಖಂಡಿತ ಆಗ್ತದ.
ಅಲ್ಲ,
ಆ ಕೆಲಸದಲ್ಲಿ ನೀವು ಆಕ್ಟಿವ್ ಆದ್ರೆ ಅವರಂತೂ ಈಗ ಆಕ್ಟಿವ್ ಆಗಿ ನಿಂತು ಬಿಟ್ಟಿದ್ದಾರೆ ಈಗ ಅವರು. ಅದಕ್ಕೆ ದಯವಿಟ್ಟು ಆ ಕೆಲಸ ಆಗ್ಬೇಕು. ಬಹುಶಃ ನಾನೇನಂತೀನಿ, ಈ ಆಗಸ್ಟ್ ತಿಂಗಳ ಒಳಗಾಗಿನೇ, ಅಂದ್ರೆ ಮೂವತ್ತು ಮೂವತ್ತೊಂದರ ಒಳಗಾಗಿನೇ ಇದು ರೆಡಿ ಆತಂದ್ರ ಈಗ ಮೂವತ್ತರೊಳಗಾಗಿ ಮನವಿ ಕೊಡಬೇಕು ಅಂತೇಳಿ ದಾವಣಗೆರೆಯಲ್ಲಿ ನಿರ್ಧಾರ ಆಗಿದೆ.
ನಿರ್ಧಾರ.
ಅದಕ್ಕೆ ದಯವಿಟ್ಟು ಇವತ್ತಾಗ್ಲೇ ಡೇಟ್ ಎಷ್ಟು ಅಂತಂದ್ರೆ ಹದಿನೇ ಎಷ್ಟು ಸರ್? ಹದಿನೇಳು. ಅದಕ್ಕೆ ಇನ್ನು ಮೂರ್ನಾಲ್ಕು ದಿನದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಒಂದು ಸಂಘಟನೆ ಆಗಿ ಈ ಮೂರು ಜನ ನಮ್ಮ ರಾಜ್ಯ ಸಂಚಾಲಕರನ್ನ ಬರ್ತಾರ, ಅವರು ಮನವರಿಕೆ ಮಾಡ್ತಾರ. ಈ ವೇದಿಕೆಗೆ, ಈ ಹೋರಾಟಕ್ಕೆ ನಿವೃತ್ತ ಸರ್ಕಾರಿ ಮತ್ತು ಅನುದಾನಿತ ಎಲ್ಲ ನೌಕರರ ಪರವಾಗಿ ಬೆಂಬಲ ಇದೆ ಅಂತ ಹೇಳಿ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಘೋಷಣೆ ಮಾಡಿದ್ದಾರೆ.
ಪಿಟಿಷನ್ ಹಾಕೋಣ ಅಂತ ಹೇಳಿದರೆ ಇಡೀ ರಿಟ್ ಪಿಟಿಷನ್ ಸಹಿತ ನಾನು ಓರಲ್ ಆಗಿ ಹೇಳಬಲ್ಲೆ. ನಿಮ್ಮ ಕಷ್ಟಕ್ಕೆ ನಾನು ಬಳಸ್ಕೊಳ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ.
ಅದು ಬಂದ್ಗಳಿಗೆ ರಾತ್ರಿ ಫೋನ್ ಮಾಡಿದೆ, ಆಯ್ತಪ್ಪ ನಾನು ಬರ್ತೀನಿ ತರಿ ಅಂತ ಟೈಪ್ ಮಾಡಿಸ್ಕೊಂಡು ಲೆವೆನ್ ತರ್ಟಿವರೆಗೆ ಮಾಡಿಸಿ ಮತ್ತೆ ಅವ್ರಿಗೆ ತೋರಿಸಿದೆ. ಎನಿ ಮಿಸ್ಟೇಕ್ ಏನು ಸರ್ ನೀವು ಇಷ್ಟು ಓದಿದ್ರೆ ನೀವು ಮಾಡ್ತೀರಲ್ಲ. ಮೊನ್ನೆ ದಾವಣಗೆರೆ ಕೂಡ ಹೇಳಿದ್ರು ನಮಗೆ, ಸರ್ ಇದಕ್ಕೆ ಏನಿಲ್ಲ, you must attend the court. ನಾವು ಕೋರ್ಟ್ನಾಗ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕಮ್ಟೇಷನ್ ಕಮ್ಟೇಷನ್ ಯಾಕಂದ್ರೆ ನಂದೇ ಕಮ್ಟೇಷನಲ್ಲಿ ಒನ್ ಆಫ್ ಲ್ಯಾಕ್ ಅದ, ನಾನು ನೋಡ್ಕೊಂಡೆಲ್ಲ.
ಕಮ್ಟೇಷನ್ ಕಮ್ಟೇಷನ್
I have no knowledge ಅಲ್ಲ, ಏನು ನನಗೆ ನಾಲೆಡ್ಜ್ ಇಲ್ಲ. I am though post graduate ಏನೇ ಇರಲಿ ನಮಗೆ ಗೊತ್ತಿಲ್ಲ ಅದು. ಮತ್ತೆ ನೋಡಿ ಅದು ಹೇಳಿದೆ, ಅಲ್ರಿ ಹಿಂಗಂದ್ರೆ ನಾನು ತೊಗೊಂಡೆ ತ್ರೀ ಲ್ಯಾಕ್ಸ್ ಅವಾಗ ಸೆವೆಂಟಿ ಟು ತ್ರೀ ಲ್ಯಾಕ್ಸ್ ತೊಗೊಂಡ್ಮೇಲಕ್ಕೆ ಅವ್ರು ಎಷ್ಟು ವಸೂಲು ಮಾಡಿದ್ರೆ ಫೋರ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ಮಾಡ್ಯಾರ. ನಾನು ನೋಡಿಲ್ಲ, four and half lakhs every month cut ಮಾಡ್ತಾರೆ. ನೀವು ಬೇರೆದೇನು ನಾವು ಮಾತು ಕಮ್ಮಿ ಕೆಲಸ ಜಾಸ್ತಿ ಮಾಡ್ತೀವಿ. ನಾನು ಅದು ಬಾ ಇವು ಹೊಗಳೋದು ಬೇಕಾಗಿಲ್ಲ, ಯಾಕಂದರೆ ಕೆಲಸ ಆಗ್ಬೇಕು ನಮಗೆ. ಈಗ ಮೊನ್ನೆ ಒಂದೆರಡು ಕೇಸ್ನಲ್ಲಿ ಹೋಗಿದ್ದೆ ನಾನು, ಓಪನ್ ಆಗಿ ಹೇಳ್ತೀನಿ ನೋಡ್ರಿ, ಬೇರೆ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ, ನಮ್ಮದು ಭಾಷೆನೇ ಅಂಥದ್ದು. ಏನು ಸರ್, ನಾವು ಹೋಗೀನಿ, ಅವನು ಬಾ ಸಣ್ಣ ರೈತ ನಮ್ಮ ಮನೆ ಇದ್ರ ಪೈಕಿ, ಅವನು ಪಾಣಿ ಕಾಪಿಗೋಸ್ಕರ ಎಷ್ಟು ತಿರುಗಾಡೋಣಂದ್ರೆ ಅಷ್ಟು ತಿರುಗಾಡ್ಸರ್. ಇವೊಂದು ಕಮಿಟಿ ಆದರೂ ಕೂಡ ನನ್ನ ನಮ್ಮ ಮನೆಗೆ ಬಂದು ಹೇಳ್ದ, ಸರ್ ಹಿಂಗೆ ಆಗ್ಯದ ನೋಡಿ ಸರ್, ಈಗ ಹೋಗೋಣ ನಡ್ರಿ ಅಂತ. ಇಮ್ಮಿಡಿಯೇಟಾಗಿ ಹೋಗಿ ನೋಡ್ರಿ, ನಾನು ಹೋಗಿ ನಾನು ಅಪಾಯಿಂಟ್ಮೆಂಟ್ ತಂದೆ ತೊಂದ್ಮೇಲೆ ಇಲ್ಲ ಸಾಹೇಬ್ರು ಇಲ್ಲ, ಸಾಹೇಬ್ರು ಯಾವಾಗ ಬರ್ತಾರಪ್ಪ, ಏ ಇಂಥ ಕಡೆಗೆ ಹೋಗಾರೆ ಎಕ್ಸಿಕ್ಯೂಟಿವ್. ಸರ್ ಎಕ್ಸಿಕ್ಯೂಟಿವ್ ಆದರೂ ಕೂಡ there is a movement register ಅಲ್ಲ ಆ್ಯಸ್ ಪರ್ ರೂಲ್ಸ್ ನನಗೆ ಗೊತ್ತಿದ್ದ ಪೈಕಿ. ಮತ್ತು ಮೂವ್ಮೆಂಟ್ ರಿಜಿಸ್ಟರ್ನಾಗ ಎಂಟ್ರಿ ಮಾಡ್ಬೇಕಲ್ಲ ಸರ್, ಎಲ್ಲಿ ಫೀಲ್ಡಿಗೆ ಹೋಗ್ತಾರೋ, ಮನೆಗೆ ಹೋಗ್ತಾರೋ, ಮ್ಯಾರೇಜ್ಗೆ ಹೋಗ್ತಾರೋ, that should be entered. ಯಾವಾಗ ಹೋಗ್ತಾನೆ ಎಂಟ್ರಿ ಮಾಡಬೇಕು, ಯಾವಾಗ ಬರ್ತಾನೆ ಎಂಟ್ರಿ ಮಾಡಬೇಕು. ಏ ಇಲ್ಲ ಸರ್, ಅದು ನಮ್ಮ ಜ ಇವರು ಎಂ ಜಿ ಆರ್.
C P P C sorry C P P C ಅವರು ಅಲ್ಲಿ ನಾವು ಯಾವ ಪೆನ್ಷನ್ ಏನು ಪ್ರಾಬ್ಲಮ್ ಇದೆ ಅವರೇ ಸಾಲ್ವ್ ಮಾಡ್ತಾರೆ. ಅಲ್ಲಿ ಬೆಂಗಳೂರಲ್ಲಿ ಆ ಸಿ ಪಿ ಪಿ ಸಿ ಆಫೀಸ್ಗೆ ಹೋಗಿ ಸಹ ನಾನೆಲ್ಲ ರೆಕಾರ್ಡ್ಸ್ ತೆಗಿಸಿ ನೋಡಿದೆ. ಅದು ಲಾಸ್ಟ್ ಈಗ ಕಂಪ್ಯೂಟೇಷನ್ ಮಾಡ್ತಾ ರಿಕವರಿ ಮಾಡ್ತಾ ಮಾಡ್ತಾ ಬರುವಾಗ ಎಷ್ಟು ರಿಕವರಿ ಮಾಡ್ಬೇಕಂತ ನಿರ್ಣಯ ಮಾಡಿರ್ತಾರ, ಆ ಲಾಸ್ಟ್ ರಿಕವರಿಗಿಂತ ಒಂದು ಒಂದು ಕಂತು ಮೊದಲೇನೆ ಅವ್ರು ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೋಡಿದಾಗ ಹದಿನೇಳು ನೂರ ನಲವತ್ತಾರು ರೂಪಾಯಿ ಅಷ್ಟೇ ಬ್ಯಾಲೆನ್ಸ್ ಇತ್ತು ತೋರಿಸುತ್ತೆ. ಹದಿನೇಳು ನೂರ ಅರವತ್ತಾರು ಮುಗಿಸ್ಕೊಂಡು ಮುರ್ಕೊಂಡು ಸೈಲೆಂಟ್ ಆಗಿದ್ದಾರೆ ಅವರು. ಅದು ಆಮೇಲೆ ಆ ಪೀರಿಯಡ್ನಲ್ಲಿನೇ ಜುಲೈ ಪ್ರತಿ ಜುಲೈಗೆ ಇದು ಕೊಡ್ತಾರಲ್ಲ ಡಿ ಎ, ಅದೊಂದು ಸೇರಿ ಮರ್ಜ್ ಮಾಡಿ ಅವರಿಗೆ ಜಮಾ ಕೊಟ್ಟಿದ್ದಾರೆ. ಇವ್ರು ಕನ್ಫ್ಯೂಸ್ ಮಾಡ್ಕೊಂಡು ನಾನು ಬಂದಿಲ್ಲ, ನಂದು ಹಾಗೆ ಮುರಿತಾ ಇದ್ದಾರೆ ಅಂತ. ಅಲ್ಲಿ ಏನು ತಪ್ಪಾಗಿದೆ ಅಂದರೆ ಎರಡು ಸಾವಿರದ ಐದುನೂರು ಚಿಲ್ಲರ ಅವ್ರದ್ದು ಕಂಪ್ಯೂಟೇಷನ್ ಅಮೌಂಟು, ಅದು ಹದಿನೇಳು ನೂರು ಚಿಲ್ಲರನ್ನ ಮಾತ್ರ ಸ್ಟಾಪ್ ಮಾಡಿದ್ದಾರೆ. ಅಂದರೆ ಇನ್ನೂ ಒಂಬೈನೂರು ಚಿಲ್ಲರ ಮಂತ್ಲಿ ಅವ್ರದ್ದು ಎಕ್ಸೆಸ್ ಮುರಿತಾ ಇದ್ದಾರೆ, ಇವತ್ತಿಗೂ ಇವತ್ತಿಗೂ ಮುರಿತಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಅದನ್ನು ರಿಕ್ರಿಯೇಟ್ ಆಗುವಾಗೆ ಪ್ರಯತ್ನ ಮಾಡ್ತಾ ಇದೀವಿ. ಕೆಲವೊಂದು ನಮ್ಮ ಕಡೆಯಿಂದ ಆಗುವಂಥವು ನಾವು ಮಾಡ್ತೀವಿ ಅಂತ, ಅವ್ರ ಕಡೆಯಿಂದ ಆಗಂತ ಅವ್ರು ಮಾಡ್ತಾರೆ. ಬಟ್ ಅವ್ರದ್ದು ಜ್ಞಾನ, ಅವ್ರ ತಿಳುವಳಿಕೆ, ಅವ್ರ ಅವರು ಸ್ಟಾರ್ಟಿಂಗ್ಲಿಂದನೇ ಇ ಎಸ್ ಟಿ ಅಕೌಂಟ್ಸ್ನಲ್ಲಿ ಬಂದಿದ್ದಾರೆ, ಹೌದಾ? ಸೆಕ್ಷನ್ನಲ್ಲಿ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೆ ಕರೆಸ್ಪಾಂಡೆನ್ಸ್ ಮಾಡೋದು, ಆರ್ಡರ್ ಹಾಕೋದು ಪ್ರತಿಯೊಂದು ಮಾಡಿದ್ದಾರೆ. ನಾವು ಕೆಲವೊಂದು ಸಲ ಬೇರೆ ಬೇರೆ ಫೀಲ್ಡ್ನಲ್ಲಿ ಫೀಲ್ಡ್ನಲ್ಲೇ ಜಾಸ್ತಿ ನಮ್ದು ಆಡಿಟ್ ಅಂದಾಗ ಫೀಲ್ಡ್ನಲ್ಲಿ ಹೋಗಿ ಮಾಡೋ ಕೆಲಸ ಇತ್ತು. ಹಾಗಾಗಿ ಆದರೂ ಸಹ ಜ ಆಫೀಸರ್ ಆದಮೇಲೆ ಜವಾಬ್ದಾರಿಯಿಂದ ಯಾವ್ದಾದ್ರು ಸಹಿ ಮಾಡ್ಬೇಕಾದ್ರೆ ಯಾವನೋ ಎಸ್ ಡಿ ಸಿನ ತಪ್ಪು ಮಾಡ್ಯಾನೋ, S D C F D C ತಪ್ಪು ಮಾಡಿ ನಮ್ಮ ತಲೆ ಕಟ್ತಾನ ಅಂತ ಹೇಳ್ಬಿಟ್ಟು ಸ್ಟಡಿ ಮಾಡೋ ಹಿನ್ನೆಲೆಯಲ್ಲಿ ನಾನು ಸ್ವಲ್ಪ ಜ್ಞಾನ ಗಳಿಸ್ಕೊಂಡು.